सनकादिक ब्रह्मादि मुनीसा नारद शारद सहित महीसा यम कुबेर दिगपाल जहाते कवि कोविद सहित से कहाते। सुख होई जो यह पढ़ हनुमान चालीसा होय सिद्धि साकी गौरीसा। जो यह पढ़ हनुमान चालीसा होय सिद्धि साकी गौरीसा। तुलसीदास सदा हरि चेरा कीजै। राम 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 ಬೀಜಾಕ್ಷರ ರಾಮ್ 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 ರಾಮ್. ಜಯ ಹನುಮಾನ ಜ್ಞಾನ ಗುಣ ಸಾಗರ್ ಜಯ ಕಪೀಶ ಲೋಕ ಉಜಾಗರ ರಾಮ ಅತುಲಿತ ಬಲಧಾಮ.
ರಾಮ ಶ್ರೀರಾಮ ರಾಮ ರಘುರಾಮ, ನಿನ್ನನ್ನು ನೋಡಿದರೆ ಸಾಕಯ್ಯ, ಸ್ವರ್ಗವೇ ಭೂಮಿಗೆ ಬಂದ ಹಾಗಯ್ಯ. ಬೇಕಿಲ್ಲ ನಮಗಿನ್ನೇನು, ನೀನೇ ನೀನೇ ನಮಗೆಲ್ಲಾನು. ರಾಮ ಶ್ರೀರಾಮ ರಾಮ ರಘುರಾಮ.
ಕಾಯೋಕಂತ ತಂದೆ ಮಾತು ಕಾಡಿಗೆ ನೀಡೋದೆ, ಕಲ್ಲ ಕುಂತ ಅಹಲ್ಯೆಗೆ ಜೀವನ ನೀ ತಂದೆ. ಸೀತಾ ಮಾತೆ ಸೋತು ಹೋದ ಪುರುಷೋತ್ತಮನಿ, ಮಾರುತಿಗೆ ಮಾರು ಹೋದ ಮಹದೇವನು ನೀ. ಜಯ ಜಯ ಹೋ ಜಯ ಜಯ ಹೋ ರಾಜಕುಮಾರ, ನಿನ್ನ ಕೊಡುಗೆ ನಿನ್ನ ಕೊಡುಗೆ ಈ ಶರೀರ. ರಾಜ ರಾಮ ನಿಂಗೆ ಶರಣು, ಈ ಪಾದಾನ ಎಂದಿಗೂ ಬಿಡೇನು. ಕೋಟಿ ದೀಪ ಹಚ್ಚಿ ಪೂಜೆ ಗೈವೆ ಬಾರೋ ಹರಿಯೇ ರಾಮ ಶ್ರೀರಾಮ ರಾಮ ರಘುರಾಮ.
ಪ್ರಪಂಚದ ಒಂದು ಐತಿಹಾಸಿಕ ದಿನ ಶ್ರೀರಾಮನ ಆಗಮನ ಇದು ಅಯೋಧ್ಯೆಗೆ. ಇವತ್ತು ಈ ಮಹತ್ವವಾದಂಥ ದಿವಸ ಅಂಗವಾಗಿ ಕಣಿವೆ ರಾಮ ಆಂಜನೇಯ ದೇವಸ್ಥಾನದಲ್ಲಿ ಇಲ್ಲಿ ಸರ್ವ ಸಮಾಜ, ಸರ್ವ ಬಂಧುಗಳು ಭಾಳ ಭಕ್ತಿಯಿಂದ ರಾಮ ಪಠವನ್ನು, ಹನುಮಾನ್ ಚಾಲೀಸನ್ನು ಪಠನೆ ಮಾಡಿಸ್ತಾ ಇದ್ದಾರೆ.
ಹನುಮಾನ್ ಹನುಮಾನ್ ಚಾಲೀಸ.
ಇದು ಲೋಕ ಕಲ್ಯಾಣ ಅರ್ಥವನ್ನು. ಅದರಿಂದ ಇವತ್ತು ಭಾಳ ಸಂತೋಷ ಆಗ್ತದೆ. ಯಾಕಂದರೆ ಇದು ಒಂದು ಎರಡು ಮೂರು ವರ್ಷದಲ್ಲಿ ಹಿಂದೆ ಏನೂ ಇದ್ದಿಲ್ಲ. ಇವತ್ತು ಭಕ್ತಾದಿಗಳಿಂದ ಭಾಳಷ್ಟು ಹನುಮಪ್ಪನ ಕೃಪೆಯಿಂದ ಭಾಳ ವೈಭವದಿಂದ ಇವತ್ತು ನಡೀತಾ ಇದೆ. ಇವತ್ತಿನ ದಿವಸ ಇಡೀ ದೇಶಕ್ಕೆ, ಇಡೀ ಜಗತ್ತಿಗೆ, ಎಲ್ಲ ರಾಮ ಭಕ್ತರಿಗೆ, ರಾಮ ಬಂಟರಿಗೆ ಎಲ್ಲರಿಗೂ ದೇವರು ಇವತ್ತು ಅನುಗ್ರಹಿಸಲಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ಕಣಿವೆ ಆಂಜನೇಯ ಸ್ವಾಮಿಯ ನಮ್ಮೆಲ್ಲರಿಗೂ ಆಶೀರ್ವಾದ ಮಾಡಲಿ ಅಂತ ಹೇಳಿ ಸಂದರ್ಭದಲ್ಲಿ.
ಸಂಗಾಪುರ ಇದೇ ಕಣಿವೆ ಇಂದ ಈ ಕಣಿವೆ ಆಂಜನೇಯ ಸ್ವಾಮಿ ದೇವಸ್ಥಾನ ಹತ್ರ ನಮ್ಮ ರಾಮ ಜನ್ಮಭೂಮಿ ಪ್ರತಿಷ್ಠಾಪನೆಯಲ್ಲಿ ನಾವೆಲ್ಲರಿಂದ ಸಂಭ್ರಮದಿಂದ ಮನೆ ಮನೆಗೆ ಹಬ್ಬವನ್ನು ಉತ್ಸವವನ್ನು ಮಾಡ್ತಾಯಿದ್ದೇವೆ. ಇಲ್ಲಿ ಹನುಮಾನ್ ಚಾಲೀಸ ಪಠಣ ನಡೀತಾಯಿದೆ. ಈಗಿಂದಲ್ಲ, ರಾಜ ಮಹಾರಾಜರಿದ್ದ ಇಲ್ಲಿಗೆ ಒಡಮುಡ್ತಂಥ ಇದೇ ಕಣಿವೆ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂತ ಇದು ಪವಿತ್ರ ದೇವಸ್ಥಾನ ದೇವಸ್ಥಾನ ಮತ್ತು ಇಲ್ಲಿ ಈ ದೇವಸ್ಥಾನ ಎಂಟು ವರ್ಷದಿಂದ ಸತತ ಇಲ್ಲಿ ಕಾರ್ಯಕ್ರಮ ನಡೀತಾ ಇದೆ. ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಕ್ಕಂಥ ಕುಟುಂಬದವರು, ಅಲ್ಲಿ ಹಿರಿಯ ಹಿರಿಯರು ಹಿರಿಯರು ಅವರೆಲ್ಲರೂ ಮನೆ ಸಂಘ ಎಲ್ಲರೂ ಕೂಡ ಸುಖ ಸಂಪತ್ತವಾಗಿರ್ಬೇಕಂತ ನಾವೆಲ್ಲರೂ ಹಾರೈಸ್ತೇವೆ. ಈ ಭಗವಂತ ಶ್ರೀರಾಮಚಂದ್ರಂದು ಕಲ್ಯಾಣ ಮಂಟಪ ಆಗ್ಬೇಕಂತ ನಾವು ಹಮ್ಮಿಕೊಂಡಿದ್ದೀವಿ. ಆ ಆಂಜನೇಯ ಸ್ವಾಮಿನ ಆಶೀರ್ವಾದ, ಇಲ್ಲಿ ಗ್ರಾಮದ ಆಶೀರ್ವಾದ, ಹಿರಿಯರ ಆಶೀರ್ವಾದ, ಈ ಭಕ್ತಾದಿಗಳನ್ನು ಸಹಕರಿಸಿ ತನ ಮನದಿಂದ ಎಲ್ಲ ಸಹಕರಿಸಿದ್ದಕ್ಕೆ ಈ ಭಗವಂತನ ಇಷ್ಟೆಲ್ಲ ಬೆಳೆದಿದೆ. ಅಲ್ಲಿ ದಸರಾಜ ಮಹಾರಾಜ ಅಂದರು, ಹಿರಿಯರು ನೀವು ಎಂಟು ವರ್ಷದಿಂದ ನೀವು ನೋಡಿದ್ದೀರಿ, ನೀವು ಕೂಡ ನಮಗೆ ಸಹಕಾರ ಕೊಟ್ಟಿದ್ದೀರಿ. ನಮ್ಮ ಉಗುಮ್ ಸಾರ್ ಸೇಟ್ರಿದ್ದಾರೆ, ನಮ್ಮ ಮಾರ್ವಾಡಿ ಸೇಟ್ಗಳಿದ್ದಾರೆ, ಎಲ್ಲ ಗಂಗಾವತಿಯಿಂದ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಆ ಸಹಕಾರ ಧನದಿಂದ ನಾವು ಕೈಗೂಡಿಸಿ, ಅವ್ರ ಕೈ ಜೋಡಿಸಿ ನಾವು ದೊಡ್ಡ ಕಾರ್ಯಕ್ರಮನ ಹಮ್ಮಿಕೊಂಡು ಎಲ್ಲರಿಗೂ ಅನ್ನ ಸಂತರ್ಪಣೆಯನ್ನು ಆಮೇಲೆ ಎಲ್ಲ ವ್ಯವಸ್ಥೆ ಇಟ್ಕೊಂಡು.
ನನಸಾಗಿರೋದ್ರಿಂದ ಎಲ್ಲರೂ ಪ್ರಪಂಚದಾದ್ಯಂತ ಇಂದು ರಾಮ ಲಲ್ಲಾ ಪ್ರತಿಷ್ಠಾಪನೆಯನ್ನು ಮನೆ ಮನೆಯಲ್ಲೇ ವಿಜೃಂಭಣೆಯಿಂದ ಆಚರಿಸ್ತಿದ್ದಾರೆ. ನಮ್ಮ ಕನಸುಗಳು ಎಷ್ಟೋ ವರ್ಷಗಳಿಂದ ಈಡೇರಲಿಲ್ಲ. ಈಗ ಕಳೆದ ಎಂಟತ್ತು ವರ್ಷದಿಂದ ಅದಕ್ಕೆ ಎಷ್ಟು ಶ್ರಮ ಪಟ್ಟಿದ್ದಾರೋ ಅವರಿಗೆಲ್ಲರಿಗೂ ನಾವು ಧನ್ಯವಾದಗಳನ್ನು ಹೇಳುತ್ತಾ ಇವತ್ತಿನ ಕಾರ್ಯಕ್ರಮಗಳನ್ನು ಎಲ್ಲರೂ ಬಂದು ಯಶಸ್ವಿಗೊಳಿಸಬೇಕಾಗಿ ನಾನು ತಮ್ಮಲ್ಲಿ ಮನವಿಯನ್ನು ತಿಳಿಸ್ತಾ ಇದ್ದೀನಿ. ಭಕ್ತರಲ್ಲಿ ನಮ್ಮ ಕಮಿಟಿ ಕಡೆಯಿಂದ ಧನ್ಯವಾದಗಳನ್ನು ಅರ್ಪಿಸ್ತಾ.
ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಇಂದು ರಾಮ ಜನ್ಮಭೂಮಿ ಪ್ರತಿಷ್ಠಾ ಸ್ಥಾಪನೆ ಸಲುವಾಗಿ ಕಣೆ ಈ ಕಣಿವೆ ದೇವಸ್ಥಾನ ಕಣಿವೆ ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ ಹನುಮಾನ್ ಚಾಲೀಸನ್ನು ಒಂದು ಲಕ್ಷ ಎಂಟು ಸಾವಿರ ಹನುಮಾನ್ ಚಾಲೀಸ್ ಹೇಳಿಸುವ ನಿಮಿತ್ತವಾಗಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
हनुमान चालीसा।
ಸಂಗಾಪುರ ಗ್ರಾಮದ ಭಕ್ತರು ಹಾಗೂ ಗಂಗಾವತಿ ಸುತ್ತಮುತ್ತಲಿನ ಜನರು ಬಂದು ಈ ಎಲ್ಲ ಕಾರ್ಯಕ್ರಮ ನಡೆಸಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು. ಈ ಕಾರ್ಯಕ್ರಮ ಚೆನ್ನಾಗಿ ನಡೀಲಿ ಅಂತ ಹೇಳಿ ಜೈ ಬಜರಂಗ.
अयोध्या के अंदर श्री राम मंदिर भगवान राम की प्राण प्रतिष्ठा के उपलक्ष्य में यहाँ कड़वी आंजनेय गंगावती से तीन किलोमीटर है। यहाँ भी इधर भी हनुमान चालीसा का कार्यक्रम रखा गया है। यहाँ सुबह से साढ़े छः बजे से शाम को साढ़े छः बजे तक बारह घंटे तक हनुमान चालीसा का पठन कार्यक्रम है। उसके बाद में दीपोत्सव है। तीन टाइम की प्रसाद की व्यवस्था रखी गई है। और आज बहुत खुशी का दिन है। आज पूरा भारतवर्ष के अंदर एक बहुत बड़ा माहौल बना हुआ है। आज आज ही दीपावली समझना, बहुत बड़ा दीपावली का दिन।
उसके हिसाब से इधर इधर जो जो भी कार्यक्रम रखा है हनुमान चालीसा
अयोध्या में अयोध्या में प्रभु राम की प्राण प्रतिष्ठा के
अयोध्या में प्रतिष्ठा होने के उपलक्ष्य में इधर सब भक्तजनों ने इधर।
आज हमें बहुत खुशी हुई, आज हमें बहुत खुशी हुई प्राण प्रतिष्ठा।
ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠೆ ನಿಮಿತ್ತ ನಾವಿಲ್ಲಿ ಕಣಿವೆ ಆಂಜನೇಯದಲ್ಲಿ ಯಾವುದನ್ನ ಒಂದು ಕಾರ್ಯಕ್ರಮ ಮಾಡ್ಕೋಬೇಕಂತ ಅನ್ಕೊಂಡಿವಿ. ಏನು ಮಾಡ್ಬೇಕಂದ್ರೆ ಹನುಮಾನ್ ಚಾಲೀಸ ಮಾಡ್ಬೇಕಂದ್ರೆ ದೊಡ್ಡವರು ಎಲ್ಲರೂ ಅದಕ್ಕೆ ಇದು ಮಾಡ್ಯಾರ. ಒಂದು ಲಕ್ಷ ಎಂಟು ಸಲ ಹನುಮಾನ್ ಚಾಲೀಸ ಸ ಓದಬೇಕಂತ ನಾವು ಒಂದು ಸಂಕಲ್ಪ ಇಟ್ಕೊಂಡಿವಿ. ಇವತ್ತಾಗಿಲ್ಲ ಅಂದ್ರೆ ಮುಂದುವರಿಸ್ತೀವಿ. ಇದಕ್ಕೆಲ್ಲರೂ ಭಕ್ತರು ಸಹ ಸಹಕಾರ ಕೊಟ್ಟಾರೆ. ಮುಂದೆ ಕೂಡ ಯಶಸ್ವಿಯಾಗಿ ಹನುಮಪ್ಪ ಎಲ್ಲರಿಗೆ ಆಶೀರ್ವಾದ ಕೊಟ್ಟು ನಮ್ಮ ಎಲ್ಲರೂ ಸುಖವಾಗಿರ್ಬೇಕಂತ ನಮ್ಮದು ವಿನಂತಿ.